ಕೆಎಸ್ಆರ್ಪಿ ಹನ್ನೊಂದನೇ ಬೆಟಾಲಿಯನ್ Hassan ಇವರು ಸಾದಿಕ್ ಕಂಕಪೀರ್ ಅವರ ನೇತೃತ್ವದಲ್ಲಿ ಧ್ವಜವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಹಾಗೆ ಕೆಎಸ್ಆರ್ಪಿ ಹನ್ನೊಂದನೇ ಬೆಟಾಲಿಯನ್ ಹಾಸನದ ಎರಡನೇ ತಂಡ Shri Ravikumar B M R S I ರವರ ನೇತೃತ್ವವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಹಾಗೆಯೇ Shri Virupaksha Gowda I S R S I ಇವರ ನೇತೃತ್ವದ ಧ್ವಜವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. Shri Arun P S I Shantigrama ತಂಡ ಧ್ವಜವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಮಹಿಳಾ ಪೊಲೀಸ್ ತಂಡ ಶ್ರೀಮತಿ ಅಂಬಿಕಾ ಎಚ್ ಕೆ ಮಹಿಳಾ ಪಿ ಎಸ್ ವಾಲಾ ಠಾಣೆ ರವರ ನೇತೃತ್ವದಲ್ಲಿ ಧ್ವಜವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಶ್ರೀ ಧರ್ಮೇಶ್ ಪ್ಲಟೂನ್ ಕಮಾಂಡರ್ ಅವರ ನೇತೃತ್ವದಲ್ಲಿ ಸಾಗ್ತಾ ಇದೆ.
ಹಾಗೆಯೇ ಶ್ರೀ ಸಂದೀಪ್ ನಾಯಕ ಬೀಟ್ ಫಾರೆಸ್ಟರ್ ಇವರ ನೇತೃತ್ವದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಮತ್ತು ರೇಖಾ ಇ ಎಸ್ ಐ ಅವರ ನೇತೃತ್ವದಲ್ಲಿ ಅಬಕಾರಿ ಇಲಾಖೆ ತಂಡ ಮುಂದೆ ಸಾಗ್ತಾ ಇದೆ.
ಈಗ ಬೃಂದಾಶ್ರೀ ಜೆ ಎಸ್ ಅವರ ನೇತೃತ್ವದಲ್ಲಿ N C C senior wing ಮಹಿಳಾ ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ. ಈಗ ಪ್ರೇಮ್ ಕುಮಾರ್ ಅವರ ನೇತೃತ್ವದಲ್ಲಿ N C C boys senior division ತಂಡ ರಾಷ್ಟ್ರ
ಧನುಷ್ ಸಾರ್ಜೆಂಟ್ ಇವರ ನೇತೃತ್ವದಲ್ಲಿ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಹಾಗೆಯೇ ಹೇಮಂತ್ ಗೌಡ ಸಾರ್ಜೆಂಟ್ ಇವರ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಈಗ ತ್ರಿಜನ್ ಲೋರಾರ್ ಅವರ ನೇತೃತ್ವದಲ್ಲಿ ಎಚ್ ಕೆ ಎಸ್ ಇಂಟರ್ನ್ಯಾಷನಲ್ ಪ್ರೌಢ ಪ್ರೌಢಶಾಲೆ ಹಾಗೆ ಲೇಖನ್ ಗೌಡ ವಿ ರವರ ನೇತೃತ್ವದಲ್ಲಿ ಎಚ್ ಕೆ ಎಸ್ ಇಂಟರ್ನ್ಯಾಷನಲ್ ಪ್ರೌಢಶಾಲೆ.
ವರೆಗೂ ಪಥಸಂಚಲನ ಕಾರ್ಯ ತಂಡಗಳ ಪರಿವೀಕ್ಷಣೆ ಮಾಡಿದ ಮಾನ್ಯ ಸಚಿವರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ.
ಭಾರತದಲ್ಲಿ ಜೀವಿಸುವ ಪ್ರತಿಯೊಬ್ಬ ಪ್ರಜೆಗೂ ಅವರವರ ಧರ್ಮ ಗ್ರಂಥಗಳು ಶ್ರೇಷ್ಠವಾದರೂ ನಮ್ಮ ಸಂವಿಧಾನವೇ ಅದೊಂದು ಎಲ್ಲ ಧರ್ಮ ಗ್ರಂಥಗಳಿಗಿಂತ ಅತ್ಯಂತ ಶ್ರೇಷ್ಠ. ಇದು ಕೇವಲ ಪುಸ್ತಕ. ಇಂತಹ ಸಂವಿಧಾನ ಸಾಕಾರಗೊಂಡ ಈ ಶುಭ ಸಂದರ್ಭದಲ್ಲಿ ರಾಷ್ಟ್ರೀಯ
ಇಲ್ಲಿ
ರೋಡ್ ಭುಜ ಶಸ್ತ್ರ.
ಬೇಡ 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 ಮೇಡಮ್ ಹತ್ರ ಬನ್ನಿ ಸರ್, ಹಾಕಿ ಸರ್ ಸರ್
ಇದೆ. ಹಾಗೆ ಸೋನು ಪ್ರಿಯಾರವರ ನೇತೃತ್ವದಲ್ಲಿ ಸಿ ಕೆ ಎಸ್ ಪ್ರೌಢಶಾಲೆಯ ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಸೃಷ್ಟಿ ಎಚ್ ಎಸ್ ಇವರ ನೇತೃತ್ವದಲ್ಲಿ ಟೈಮ್ಸ್ ಇಂಟರ್ನ್ಯಾಷನಲ್ ಪ್ರೌಢಶಾಲೆ ತಂಡ ರಾಷ್ಟ್ರಧ್ವಜಕ್ಕೆ ತಮ್ಮ ಗೌರವವನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಹಾಗೆಯೇ ಬೃಂದ ಇವರ ನೇತೃತ್ವದಲ್ಲಿ ಎಸ್ ಎಲ್ ವಿ ಪ್ರೌಢಶಾಲೆ ಕಂದಲಿ ತಂಡ ತಮ್ಮ ರಾ- ಗೌರವ ವಂದನೆಯನ್ನು ರಾಷ್ಟ್ರಧ್ವಜಕ್ಕೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಅಕಾಡೆಮಿ ಪ್ರೌಢಶಾಲಾ ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಹಾಗೆಯೇ ಅನುಶ್ರೀ ಆರ್ ವೈ ಇವರ ನೇತೃತ್ವದ ಪ್ರೌಢಶಾಲೆ ತಂಡ ರಾಷ್ಟ್ರಧ್ವಜಕ್ಕೆ ತಮ್ಮ ಗೌರವ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ವರ್ಣಿಕಾ ಎಚ್ ಪಿ ಇವರ ನೇತೃತ್ವದಲ್ಲಿ ಸಗೇಶಿಯಸ್ ಇಂಟರ್ನ್ಯಾಷನಲ್ ಪ್ರಾಥಮಿಕ ಶಾಲೆ ತಂಡ ರಾಷ್ಟ್ರಧ್ವಜಕ್ಕೆ ತಮ್ಮ ಗೌರವ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಟೈಮ್ಸ್ ಇಂಟರ್ನ್ಯಾಷನಲ್ ಮೋನಿಶ್ ಗೌಡರವರ ನೇತೃತ್ವದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ವಾಸವಿ ಮೈಲ್ಸ್ಟೋನ್ ಹಿರಿಯ ಪ್ರಾಥಮಿಕ ಶಾಲೆಯ ತಂಡ ನಿಶ್ಚಿತ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ದಿಗಂತ್ ಎಚ್ ಎಸ್ ಇವರ ನೇತೃತ್ವದಲ್ಲಿ ಎಸ್ ಎಲ್ ವಿ ಕಂದಲಿ ರಾಷ್ಟ್ರಧ್ವಜಕ್ಕೆ ತಮ್ಮ ಗೌರವ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಹಾಗೆ ಕೊನೆಯದಾಗಿ ಪ್ರಜ್ವಲ್ ಅವರ ನೇತೃತ್ವದಲ್ಲಿ ಸರ್ಕಾರ ಸರ್ಕಾರಿ ಬಾಲಕರ ಬಾಲಮಂದಿರ ಈ ತಂಡ ರಾಷ್ಟ್ರಧ್ವಜಕ್ಕೆ ತಮ್ಮ ಗೌರವವನ್ನು ಸಮರ್ಪಣೆ ಮಾಡ್ತಾ ಮುಂದೆ ಸಾಗ್ತಾ ಇದೆ.
ವಿವಿಧ ತಂಡಗಳನ್ನ ತರಬೇತಿಗೊಳಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ಎಲ್ಲ ತಂಡಗಳ ಮುಖ್ಯಸ್ಥರಿಗೆ ಮುಂದಿನ.